ನಮಸ್ಕಾರ, ಇವತ್ತು ಪಾಪ್ಲೆಟ್ ಫಿಶ್ದು ಫ್ರೈ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಆದಂಥ ಫಿಶ್ ಅಂತಲೇ ಹೇಳ್ಬೋದು. ಇದು ಎಷ್ಟು ಕೆ ಜಿ ಇದೆ ಅಂತ ಗೊತ್ತಿಲ್ಲ ನನಗೆ. ಆ್ಯಕ್ಚುಲಿ ಇದನ್ನು ವೀಡಿಯೋನ ನನ್ನ ತಂಗಿ ಮಾಡಿ ಕಳಿಸಿರುವಂಥದ್ದು. ಪಾಪ ಕೈಯಲ್ಲೇ ಹಿಡ್ಕೊಂಡು ವೀಡಿಯೋ ಮಾಡಿದಾಳೆ, ಸ್ಟ್ಯಾಂಡ್ ಇಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋ ಶೇಕ್ ಆಗಿದೆ. ಈಗ ಇಲ್ಲಿ ಫಸ್ಟ್ ಮಸಾಲೆಗೆ ಒಂದೆರಡು ಸ್ಪೂನ್ ಆಗೋಷ್ಟು ಮಸಾಲೆ ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಹೋಳಷ್ಟು ಲೆಮ್ಮೆಣ್ಣಿನ ರಸ, ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್, ಇಷ್ಟನ್ನು ಹಾಕಿ ಸ್ವಲ್ಪ ನೀರನ್ನ ಹಾಕಿ ಪೇಸ್ಟ್ ಥರ ಮಾಡ್ಕೊಂಡಿದ್ದಾಳೆ. ನಂತರ ಇದಕ್ಕೆ ಮೀನಿಗೆಲ್ಲ ಹಚ್ಚಿ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟು ನೆನೆಯೋದಕ್ಕೆ ಬಿಟ್ಟಿದ್ದಾಳೆ. ನಂತರ ಇಲ್ಲಿ ಅರ್ಧ ಗಂಟೆ ಆದಮೇಲೆ ತೆಗೆದು ನಂತರ ಫ್ರೈ ಮಾಡ್ಕೋಬೇಕಾದ್ರೆ ಇದಕ್ಕೆ ಮೇಲ್ಗಡೆಯಿಂದ ರವೆ ಹಚ್ಚಿ ಫ್ರೈ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಫ್ರೈ ಮಾಡ್ಕೋಬೋದು. ತವಾಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ತವಾ ಚೆನ್ನಾಗಿ ಕಾದ್ಮೇಲೆ ಈ ನಾವೇನು ಫಿಶ್ಗೆ ರವೆ ಹಚ್ಚಿಟ್ಟಿದ್ವಿ ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಎರಡು ಕಡೆ ಫ್ರೈ ಮಾಡ್ಕೋಬೇಕು. ಮೇಲ್ಗಡೆಯಿಂದ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದಾಳೆ. ನಂತರ ಇದನ್ನು ಫ ಒಂದು ಕಡೆ ಫ್ರೈ ಆದಮೇಲೆ ಮತ್ತೊಂದು ಸೈಡು ತಿರುಗಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಮೇಲ್ಗಡೆಯಿಂದ ಒಳಗಡೆಯಿಂದ ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಪೇಡ ಯಾವ ತಿಂತೀವಲ್ಲ ಸಾಫ್ಟಾಗಿರುತ್ತೆ, ಅಷ್ಟು ಸ್ಪಾ ಸಾಫ್ಟಾಗಿರುತ್ತೆ ಪಾಂಪ್ಲೆಟ್ ಫಿಶ್ಶು. ನೀವು ಯಾರ್ಯಾರು ತಿಂದಿದ್ದೀರಾ, ಯಾರು ಟೇಸ್ಟ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ಹೇಳಿ ನನಗೆ. ಹಾಗೆ ಇಲ್ಲಿ ಎರಡು ಸೈಡ್ ಫ್ರೈ ಆಗಿದೆ ಕೂಡ. ಈಗ ಫಿಶ್ ಫ್ರೈ ಕೂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಸೈಡ್ ಡಿಶ್ ಆಗಿ ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗಬಹುದು.